ಎಲ್ಲರಿಗೂ ನಮಸ್ಕಾರ. Akanksha Charitable Trust YouTube ಚಾನೆಲ್ಗೆ ಸ್ವಾಗತ. ಇಂದಿನ ವಿಷಯ ಸಂಖ್ಯೆಗಳ ವಿನ್ಯಾಸಗಳು. ಈಗಾಗಲೇ ನಾವು ಕೆಲವು ಪ್ರಶ್ನೆಗಳನ್ನು ಗಮನಿಸಿದ್ದೇವೆ. ಇನ್ನು ಅದೇ ರೀತಿಯ ಹಲವು ಪ್ರಶ್ನೆಗಳನ್ನು ನಾವು ಸಾಲ್ವ್ ಮಾಡ್ತಾ ಹೋಗುವ. ಪ್ರಶ್ನೆಗಳಿಗೆ ಹೋಗುವ ಮುಂಚೆ ಸೂಚನೆಗಳನ್ನು ಗಮನಿಸಬೇಕು. ಈ ಕೆಳಗಿನ ಪ್ರಶ್ನೆಗಳು ನಿರ್ದಿಷ್ಟ ಮಾದರಿಯಲ್ಲಿ ಜೋಡಿಸಲಾದ ಸಂಖ್ಯೆಗಳನ್ನು ಆಧರಿಸಿವೆ. ಈ ಜೋಡಣೆಯನ್ನು ಗಮನಿಸಿ ಮತ್ತು ನೀಡಿರುವ ಸಾದೃಶ್ಯವನ್ನು ಪೂರ್ಣಗೊಳಿಸಿ. ಈಗ ಹಿಂದಿನ ತರಗತಿಯಲ್ಲಿ ಮಾಡಿರುವ ಹಾಗೆ ನಾವು ಪ್ರಶ್ನೆಗಳನ್ನು ಸಾಲ್ವ್ ಮಾಡ್ತಾ ಹೋಗುವಂಥದ್ದು. ಆದರೆ ಇಲ್ಲಿ ಗಮನಿಸಿ, ಹಿಂದಿನ ತರಗತಿಗಿದ್ದ ಜೋಡಣೆಗೂ ಇಲ್ಲಿಗೂ ವ್ಯತ್ಯಾಸ ಇದೆ. ನಾವು ಮುಂದೆ ಮಾಡುವ ಪ್ರಶ್ನೆಗಳಿಗೆ ಎಲ್ಲ ಪ್ರಶ್ನೆಗಳಿಗೂ ಈ ಜೋಡಣೆಯನ್ನು ಉಪಯೋಗಿಸುವಂತಹದ್ದು. ಈ ಜೋಡಣೆಯನ್ನು ಸರಿಯಾಗಿ ಗಮನಿಸಿ ಹಾಗೂ ಮುಂದಿನ ಪ್ರಶ್ನೆಗಳಿಗೆ ಇದನ್ನು ನಾವು ಉಪಯೋಗಿಸುವಂತಹದ್ದು. ಪ್ರಶ್ನೆಗಳನ್ನು ನೋಡ್ತಾ ಹೋಗುವ ಅಲ್ವಾ? ಮೊದಲನೇ ಪ್ರಶ್ನೆ ನೋಡಿದ್ರೆ ಒಂದು ಹದಿನಾಲ್ಕು ಇಪ್ಪತ್ತೈದು ಮೂವತ್ತೆರಡು ಹತ್ತೊಂಬತ್ತಕ್ಕೆ ಎರಡು ಹದಿಮೂರು ಇಪ್ಪತ್ತಾರು ಮೂವತ್ತೊಂದು ಇಪ್ಪತ್ತು ಅಂತ ಆದರೆ ಮೂರು ಹದಿನಾರು ಇಪ್ಪತ್ತೇಳು ಮೂವತ್ತ್ನಾಲ್ಕು ಹಾಗೆ ಇಪ್ಪತ್ತೊಂದಕ್ಕೆ ಯಾವುದು ಉತ್ತರ ಆಗ್ತದೆ ಅಂತ ನೋಡಬೇಕು. ನಾಲ್ಕು ಆಯ್ಕೆಗಳಿವೆ. ಹಾಗೆ ನಾವೀಗ ಜೋಡಣೆಯನ್ನು ಗಮನಿಸುವ. ಒಂದು ಹದಿನಾಲ್ಕು ಇಪ್ಪತ್ತೈದು ಮೂವತ್ತೆರಡು ಹಾಗೆ ಹತ್ತೊಂಬತ್ತು, ಹೌದಾ? ಇದೊಂದು ರೀತಿಯ ಪ್ಯಾಟರ್ನ್ ಅಲ್ಲಿದೆ. ಅದೇ ರೀತಿ ಎರಡು ಹದಿಮೂರು ಇಪ್ಪತ್ತಾರು ಮೂವತ್ತೊಂದು ಇಪ್ಪತ್ತು, ಇದು ಒಂದು ಪ್ಯಾಟರ್ನ್ ಅನ್ನು ಫಾಲೋ ಆಗಿದೆ, ಹೌದಲ್ವಾ? ನೆಕ್ಸ್ಟ್ ಯಾವುದು ಹಾಗಾದ್ರೆ ನೋಡಬೇಕಾದದ್ದು ನಾವು ಮೂರು ಹದಿನಾರು ಇಪ್ಪತ್ತೇಳು ಮೂವತ್ನಾಲ್ಕು ಇಪ್ಪತ್ತ ಒಂದು ಯಾವ ಪ್ಯಾಟರ್ನ್ ಅನ್ನು ಫಾಲೋ ಆಗಿದೆ? ಪ್ರಶ್ನೆಯ ಮೊದಲ ಅರ್ಧ ಅಂದರೆ ಒಂದು ಹದಿನಾಲ್ಕು ಇಪ್ಪತ್ತೈದು ಮೂವತ್ತೆರಡು ಹಾಗೆ ಹತ್ತೊಂಬತ್ತರನ್ನು ಫಾಲೋ ಮಾಡಿದೆ. ನೆಕ್ಸ್ಟ್ ಯಾವುದು ನಮಗೆ ಈಗ ಫಾಲೋ ಆಗಬೇಕು? ಎರಡು ಹದಿಮೂರು ಇಪ್ಪತ್ತಾರು ಮೂವತ್ತೊಂದು ಇಪ್ಪತ್ತು ಯಾವ ರೀತಿ ಬಂತೋ ಅದೇ ರೀತಿ ಈಗ ನಮ್ಮ ಉತ್ತರ ಕೂಡ ಬರಬೇಕು. ಯಾವ ನಂಬರ್ಸ್ ಬರ್ತದೆ ಹೇಳ್ತೀರಾ? ಮೊದಲನೇದಾಗಿ ನಾಲ್ಕು, ನಂತರ ಹದಿನೈದು, ನಂತರ ಇಪ್ಪತ್ತೆಂಟು, ಮತ್ತು ಮೂವತ್ತ ಮೂರು ಹಾಗೆ ಇಪ್ಪತ್ತ ಎರಡು. ಯಾವುದಿಲ್ಲಿ ಆಯ್ಕೆ? ಆಯ್ಕೆ ಮೂರು ಸರಿಯಾದ ಉತ್ತರ. ಅರ್ಥ ಆಯ್ತಲ್ವಾ? ಮುಂದಿನ ಪ್ರಶ್ನೆಯನ್ನು ಸಾಲ್ವ್ ಮಾಡುವ. ಮುಂದಿನ ಪ್ರಶ್ನೆ ಹದಿಮೂರು ಇಪ್ಪತ್ತಾರು ಮೂವತ್ತ್ಮೂರಕ್ಕೆ ಮೂವತ್ತ್ಮೂರು ಇಪ್ಪತ್ತು ಏಳು ಅಂತ ಆದರೆ ಹದಿನೇಳು ಇಪ್ಪತ್ತೆಂಟು ಮೂವತ್ತ್ಮೂರಕ್ಕೆ ಯಾವುದು ಉತ್ತರ ಆಗ್ತದೆ ಅಂತ ನೋಡಬೇಕು. ನಾಲ್ಕು ಆಯ್ಕೆಗಳಿವೆ. ಜೋಡಣೆಯನ್ನು ಗಮನಿಸಿ. ಹದಿಮೂರು ಇಪ್ಪತ್ತಾರು ಮೂವತ್ತ್ಮೂರು, ನಂತರ ಯಾವುದು? ಮೂವತ್ತ್ಮೂರು ಇಪ್ಪತ್ತು ಏಳು. ಆಯ್ತಲ್ವಾ? ಈಗ ಪ್ರಶ್ನೆ ಎರಡನೇ ಭಾಗ ಹದಿನೇಳು ಇಪ್ಪತ್ತೆಂಟು ಮೂವತ್ತ್ಮೂರು. ನೆಕ್ಸ್ಟ್ ಯಾವುದೀಗ ಬರಬೇಕು? ಹದಿಮೂರು ಇಪ್ಪತ್ತಾರು ಮೂವತ್ತ್ಮೂರು ಹಾಗೆ ಹದಿನೇಳು ಇಪ್ಪತ್ತೆಂಟು ಮೂವತ್ತ್ಮೂರು ಬಂತು. ನೆಕ್ಸ್ಟ್ ಈಗ ಮೂವತ್ತ್ಮೂರು ಇಪ್ಪತ್ತು ಏಳರ ಹಾಗೆ ನಾವು ಯಾವ ನಂಬರ್ಸ್ ಇದೆ ಅಂತ ನೋಡ್ಲಿಕ್ಕಿರೋದು. ಯಾವುದಿದೆ ಈಗ? ಮೂವತ್ತ್ಮೂರು ಇಪ್ಪತ್ತೆರಡು ಹಾಗೆ ಯಾವುದು ಇನ್ನೊಂದು ನಂಬರ್? ಹನ್ನೊಂದು. ಸರಿ ಇದೆ ಅಲ್ವಾ? ಆಪ್ಷನ್ ಯಾವುದಿಲ್ಲಿ? ಆಪ್ಷನ್ ಎ ಸರಿಯಾದ ಉತ್ತರ.
ಅರ್ಥ ಆಯ್ತಲ್ವಾ? ಮುಂದಿನ ಪ್ರಶ್ನೆಯನ್ನು ನೋಡ್ತಾ ಹೋಗುವ. ಮುಂದಿನ ಪ್ರಶ್ನೆ ಒಂದು ಎರಡು ಮೂರು, ಇದಕ್ಕೆ ಹದಿನಾರು ಹದಿನೇಳು ಹದಿನೆಂಟು ಅಂತ ಆದರೆ ಇಪ್ಪತ್ತೈದು ಇಪ್ಪತ್ತಾರು ಇಪ್ಪತ್ತೇಳಕ್ಕೆ ಸರಿಯಾದ ಉತ್ತರ ಯಾವುದು ಅಂತ ನೋಡಬೇಕು. ನಾಲ್ಕು ಆಯ್ಕೆಗಳಿವೆ ನೋಡಿ. ಒಂದು ಎರಡು ಮೂರು ಯಾವ ಪ್ಯಾಟರ್ನಲ್ಲಿದೆ? ಒಂದು ಎರಡು ಮೂರು. ನೆಕ್ಸ್ಟ್ ಯಾವ ನಂಬರ್ಸ್ ಇರುವುದು? ಹದಿನಾರು ಹದಿನೇಳು ಹದಿನೆಂಟು. ಅದೇ ರೀತಿ ಈಗ ಇಪ್ಪತ್ತೈದು ಇಪ್ಪತ್ತಾರು ಇಪ್ಪತ್ತೇಳು ಪ್ರಶ್ನೆ ಮೊದಲ ಅರ್ಧವನ್ನು ಫಾಲೋ ಮಾಡಿದೆ. ಈಗ ಹದಿನಾರು ಹದಿನೇಳು ಹದಿನೆಂಟರ ಹಾಗೆ ಇರುವ ನಂಬರ್ಸ್ ಯಾವುದಿದೆ ನೋಡಿ, ಮೂವತ್ನಾಲ್ಕು ಮೂವತ್ತೈದು ಮತ್ತು ಮೂವತ್ತ ಆರು ಅಲ್ವಾ? ಆಪ್ಷನ್ ಯಾವುದು ಇಲ್ಲಿ ಹಾಗಾದ್ರೆ? ಆಪ್ಷನ್ ಡಿ, ಅಂದ್ರೆ ಆಯ್ಕೆ ನಾಲ್ಕು ಇಲ್ಲಿ ಸರಿಯಾದ ಉತ್ತರ. ಅರ್ಥ ಆಯ್ತಲ್ವಾ? ಮುಂದಿನ ಪ್ರಶ್ನೆಯನ್ನು ನೋಡುವ. ಮೂವತ್ತೊಂದು ಇಪ್ಪತ್ತು ಒಂಬತ್ತಕ್ಕೆ ಇಪ್ಪತ್ತೈದು ಮೂವತ್ತೆರಡು ಇಪ್ಪತ್ತ ಒಂದು ಅಂತ ಆದ್ರೆ ಹದಿಮೂರು ಇಪ್ಪತ್ತಾರು ಮೂವತ್ತ್ಮೂರಕ್ಕೆ ಉತ್ತರ ಯಾವುದು ಅಂತ ನೋಡಬೇಕು. ನಾಲ್ಕು ಆಯ್ಕೆಗಳಿವೆ. ಅದೇ ರೀತಿ ಜೋಡಣೆಯನ್ನು ಗಮನಿಸಿದ್ರೆ ಮೂವತ್ತ ಒಂದು ಇಪ್ಪತ್ತು ಹಾಗೆ ಒಂಬತ್ತು ಒಂದು ಪ್ಯಾಟರ್ನ್ ಅಲ್ಲಿ ಇದೆ. ಈಗ ಇಪ್ಪತ್ತೈದು ಮೂವತ್ತೆರಡು ಹಾಗೆ ಇಪ್ಪತ್ತ ಒಂದನ್ನು ನೋಡಿ ಯಾವ ರೀತಿ ಇದೆ ಅಲ್ವಾ? ಈಗ ಹದಿಮೂರು ಇಪ್ಪತ್ತಾರು ಮೂವತ್ತ್ಮೂರು ಹೇಗೆ ಬರಬೇಕು? ಮೂವತ್ತ ಒಂದು ಇಪ್ಪತ್ತು ಒಂಬತ್ತು ಹೇಗೆ ಇತ್ತು ಹಾಗೆ ಹದಿಮೂರು ಇಪ್ಪತ್ತಾರು ಮೂವತ್ತ್ಮೂರು ಬರಬೇಕು. ಹಾಗೆ ಇದೆಯಾ ನೋಡಿ, ಹದಿಮೂರು ಇಪ್ಪತ್ತಾರು ಮೂವತ್ತ್ಮೂರು ಇದೆ ಅಲ್ವಾ? ಹಾಗಾದರೆ ಉತ್ತರ ಯಾವುದು ಈಗ ಅಲ್ಲಿ ಆಗ್ತದೆ? ಈಸಿ ಇದೆ ಅಲ್ವಾ? ಒಂದು ಹದಿನಾಲ್ಕು ಹಾಗೆ ಇಪ್ಪತ್ತ ಏಳು ಸರಿಯಾಗಿದೆಯಾ? ಆಪ್ಷನ್ ಯಾವುದು ಇಲ್ಲಿ? Option B is the right answer. ಅರ್ಥ ಆಯ್ತಲ್ವಾ? ಮುಂದಿನ ಪ್ರಶ್ನೆಯನ್ನು ನೋಡುವ. ಮುಂದಿನ ಪ್ರಶ್ನೆ ಐದು ಆರು ಹದಿನೆಂಟು ಮೂವತ್ತು ಇಪ್ಪತ್ತೊಂಬತ್ತರ ಸಮಾನುಪಾತ ಇಪ್ಪತ್ತೊಂಬತ್ತು ಮೂವತ್ತು ಮೂವತ್ತಾರು ಇಪ್ಪತ್ನಾಲ್ಕು ಇಪ್ಪತ್ತ್ಮೂರು ಅಂತ ಆದರೆ ಒಂದು ಎರಡು ಹದಿನಾಲ್ಕು ಇಪ್ಪತ್ತಾರು ಹಾಗೆ ಇಪ್ಪತ್ತೈದಕ್ಕೆ ಯಾವುದು ಉತ್ತರ ಆಗ್ತದೆ ಅಂತ ನೋಡಬೇಕು. ನಾಲ್ಕು ಆಯ್ಕೆಗಳಿವೆ ನಮ್ಮಲ್ಲಿ. ಜೋಡಣೆಯನ್ನು ನಾವು ಗಮನಿಸುವುದಾದರೆ ಐದು ಆರು ಹದಿನೆಂಟು ಮೂವತ್ತು ಇಪ್ಪತ್ತೊಂಬತ್ತು ಒಂದು ಪ್ಯಾಟರ್ನಲ್ಲಿದೆ. ಅದೇ ರೀತಿ ನೆಕ್ಸ್ಟ್ ಯಾವುದರಿಂದ ಶುರುವಾಗ್ತದೆ? ಇಪ್ಪತ್ತೊಂಬತ್ತರಿಂದಲೇ ನಂಬರ್ಸ್ ಶುರುವಾಗ್ತದೆ. ಇಪ್ಪತ್ತೊಂಬತ್ತು ಮೂವತ್ತು ಮೂವತ್ತಾರು ಇಪ್ಪತ್ನಾಲ್ಕು ಇಪ್ಪತ್ತ್ಮೂರು ಇನ್ನೊಂದು ಪ್ಯಾಟರ್ನ್. ಈಗ ನೆಕ್ಸ್ಟ್ ಯಾವುದು ಗಮನಿಸಬೇಕು? ಒಂದು ಎರಡು ಹದಿನಾಲ್ಕು ಇಪ್ಪತ್ತಾರು ಇಪ್ಪತ್ತ ಐದು. ಈಗ ನಮ್ಮ ಉತ್ತರ ಎಲ್ಲಿಂದ ಶುರುವಾಗ್ತದೆ ಹಾಗಾದರೆ? ಈಗ ಪ್ರಶ್ನೆ ಮೊದಲಾರ್ಧದಲ್ಲಿ ಎಲ್ಲಿಂದ ಶುರುವಾಯಿತು? ಇಪ್ಪತ್ತೊಂಬತ್ತು ಮೂವತ್ತು ಇದೇ ರೀತಿ. ಈಗ ಅದೇ ಪ್ಯಾಟರ್ನ್ ಅನ್ನು ಫಾಲೋ ಮಾಡೋದಾದರೆ ನಮಗೆ ಯಾವುದು ಇಲ್ಲಿ ನೆಕ್ಸ್ಟ್ ಬರುವ ನಂಬರ್? ಇಪ್ಪತ್ತೈದು ಇಪ್ಪತ್ತಾರು ಮೂವತ್ತೆರಡು ಇಪ್ಪತ್ತು ಹಾಗೆ ಹತ್ತೊಂಬತ್ತು. ಸರಿ ಇದೆ ಅಲ್ವಾ? ಯಾವ ಆಯ್ಕೆ ಇಲ್ಲಿ? ಆಯ್ಕೆ ಒಂದು, option A is the right answer. ಸರಿ ಇದೆ ಅಲ್ವಾ? ಅರ್ಥ ಆಯ್ತಲ್ವಾ? ಇಂದಿನ ಈ ತರಗತಿ ನಿಮಗೆ ಅರ್ಥ ಆಯಿತು ಅಂತ ಭಾವಿಸ್ತೇನೆ. ಏನಾದರೂ ಡೌಟ್ಸ್ ಇದ್ದರೆ comment ಸೆಕ್ಷನ್ನಲ್ಲಿ ತಿಳಿಸಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.